ನಮಸ್ತೆ. ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅನ್ನೋ ಮಾತಿದೆ. ಊಟ ಯಾವಾಗಲೂ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರಬೇಕು, ನಮಗೆ ಹಿತವಾಗಿರಬೇಕು, ರುಚಿಯಾಗಿರಬೇಕು, ಶುಚಿಯಾಗಿರಬೇಕು. ನಮಗೆ ಇಷ್ಟವಾದದ್ದನ್ನು ಊಟ ಮಾಡಿದ್ರೆ ಅದು ಸಂತೋಷ, ಆರೋಗ್ಯ ಎರಡನ್ನೂ ಕೊಡುತ್ತದೆ. ಹಾಗೆ ನೋಟ ಅಂತಂದರೆ ಬಾಹ್ಯವಾಗಿರುವಂಥ ವೇಷಭೂಷಣಗಳು ಇನ್ನಿತರ ಏನೆಲ್ಲ ಇರ್ತಾವಲ್ಲ, ಅವುಗಳು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬೇರೆಯವರು ಮೆಚ್ಕೊಳ್ಳೋಕೆ ಅಂತಲೇ ಕೆಲವೊಬ್ಬರು ಧರಿಸ್ಕೋತಿರ್ತಾರೆ, ಹಾಕ್ಕೋತಿರ್ತಾರೆ, ಮಾಡ್ತಾ ಇರ್ತಾರೆ. ಏನು ನೂರಕ್ಕೆ ನೂರು ಅಂತಲ್ಲ. ಹಾಗೆ ಊಟದ ವಿಷಯಕ್ಕೆ ಬಂದಾಗೆ ಮಾಂಸಾಹಾರ ಮತ್ತು ಸಸ್ಯಾಹಾರ ಅನ್ನೋದು ಎರಡು ವರ್ಗೀಕರಣ ಮಾಡಿ ನಾವು ಇಟ್ಟೀವಿ, ಯಾವುದನ್ನು ಅವ್ರಿಗೆ ಇಷ್ಟ ಬಂದಂಗೆ ತಿಂದ್ಕೊಂಡು ಹೋಗೋದು. ಆದರೆ ಮಾಂಸಾಹಾರ ಇಷ್ಟು ವರ್ಷ ಒಂದು ವರ್ಗಗಳಿಗೆ ಸೀಮಿತ ಆಗಿತ್ತದು. ಆದರೆ ಸಸ್ಯಾಹಾರ ಸೀಮಿತ ಅಲ್ಲದು, ಅದು ನಿಸ್ಸೀಮ, ಅದು ಎಲ್ಲ ಸೀಮಾತೀತ ಅಂತೀವಲ್ಲ, ಯಾರು ಬೇಕಾದರೂ ಸಸ್ಯಾಹಾರ ತಿಂತೀವಿ. ಆದರೆ ಮಾಂಸಾಹಾರ ಮಾತ್ರ ಇಂಥ ವರ್ಗಗಳಿಗೆ ಅಂತಲೇ ಮೀಸಲು. ಇದು ಇಪ್ಪತ್ತು ಮೂವತ್ತು ವರ್ಷಗಳ ಆಚೆಗಿನ ಮಾತು ನಾನು ಹೇಳ್ತಾ ಇರೋದು, ಸೀಮಿತವಾಗಿರುವಂಥದ್ದು. ಇದೇ ವಿಷಯದ ಕುರಿತಾಗಿ ಯೂಟ್ಯೂಬ್ದವರು ಒಂದು ಹಿತವಾದ ಮಿತವಾದ ಚರ್ಚೆ ಮಾಡಿರಿ ಅಂತ ಹೇಳಿದ್ದುಂಟು ಮೊನ್ನೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾ ಇರೋದು. ಸಸ್ಯಾಹಾರ ಸಾತ್ವಿಕ ಗುಣ ವರ್ಧನೆ ಮಾಡಿದ್ರೆ ಮಾಂಸಾಹಾರ ತಾಮಸ ಗುಣಗಳನ್ನು ವರ್ಧನೆ ಮಾಡ್ತದೆ. ಒಂದು ಚರ್ಚೆ ಬಂತು ಒಂದು ಸಾಹಿತ್ಯ ಮೇಳದೊಳಗೆ, ಪ್ರಾ ಸಸ್ಯಾಹಾರ ಮತ್ತು ಮಾಂಸಾಹಾರಿಗಳು ಒಂದೇ ಪಂಕ್ತಿಯಲ್ಲಿ ಕೂತ್ಕೊಂಡು ಊಟ ಮಾಡೋದು ಉಚಿತನೋ ಅನುಚಿತನೋ, ಮತ್ತು ಎರಡನ್ನೂ ಒಂದೇ ಸೂರಿನಡಿಯೊಳಗೆ ಒಂದೇ ಬಾಣಲಿಯೊಳಗೆ ಬೇಯಿಸೋದು ಸರಿನಾ ತಪ್ಪಾ ಅನ್ನೋ ಮಾತು ಬಂತಲ್ಲಿ. ಖಂಡಿತವಾಗ್ಲೂ ಬೇಡ ಅನ್ನೋದು ಸ್ಪಷ್ಟವಾದ ಅಭಿಪ್ರಾಯ ಆಗಿತ್ತು ನಂದು. ಯಾಕೆ ಅಂತಂದರೆ ನೋಡ್ರಿ, ಮಾಂಸಾಹಾರವನ್ನು ಕೆಲವಷ್ಟೇ ವರ್ಗದವರು ತಿಂತಾರೆ, ಕೆಲವಷ್ಟೇ ಜನ ತಿನ್ಬೋದು. ಆದರೆ ಸಸ್ಯಾಹಾರವನ್ನು ಯಾಕೆ ಎಲ್ಲರೂ ಎಲ್ಲರೂ ತಿಂತಾರೆ. ಮಾಂಸಾಹಾರ ತಿನ್ನೋರೆಲ್ಲರೂ ಸಸ್ಯವನ್ನು ತಿಂತಾರೆ, ಆದರೆ ಸಸ್ಯವನ್ನು ತಿನ್ನೋರೆಲ್ಲರೂ ಮಾಂಸವನ್ನು ತಿಂತಾರೆ ಅಂತ ಹೇಳೋ ಹಾಗಿಲ್ಲ. ಅದಕ್ಕೆ ಶುದ್ಧವಾದ ಶಾಕಾಹಾರಿಗಳಿಗೆ ಮಾಂಸಾಹಾರಿಗಳ ಜೊತೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಅವರು ಬೇಯಿಸಿದಂಥ ಬಾಣಲೆಯೊಳಗೆ ತಿನ್ನೋದಾಗಲಿ ಅಸಹ್ಯ ಆಗ್ತದೆ, ಮುಜುಗರ ಆಗ್ತದೆ, ಹೇಸಿಗೆ ಬರ್ತದೆ. ಆದ್ದರಿಂದ ಇಬ್ಬರನ್ನು ಒಂದೇ ಪಂಕ್ತಿಯಲ್ಲಿ ಕೂರಿಸ್ಬಾರ್ದು, ಒಂದೇ ಸೂರಿನಡಿಯೊಳಗೆ ಆ ಪದಾರ್ಥಗಳನ್ನು ಬೇಯಿಸಬಾರ್ದು ಅನ್ನೋ ಸ್ಪಷ್ಟ ನಿಲುವನ್ನು ಕೊಟ್ಟೆ ನಾನು. ಈ ಮಾಂಸಾಹಾರಿಗಳು ಸಸ್ಯಾಹಾರಿಗಳ ಜೊತೆ ಮಿಂಗಲ್ಲಾಗಿಯೇ ಊಟ ಮಾಡಬೇಕು ಅಂತ ಯಾಕ್ರಿ ಹಠ ಮಾಡಬೇಕು? ಸಸ್ಯಾಹಾರ ಎಲ್ಲರಿಗೂ ಹಿತ ಮಿತ ತಿಂತೀವಿ, ಶುಚಿ. ಆದರೆ ಮಾವು ಪ್ರಾ ಮಾಂಸಾಹಾರ ಎಲ್ಲರಿಗೂ ಮುಜುಗರ ಬರ್ತದೆ, ಕೆಲವೊಬ್ಬರಿಗೆ ಹೇಸಿಗೆ ಬರ್ತದೆ, ಬಿಡಬೇಕು. ಯಾಕೆ ಜಿದ್ದು ಮಾಡೋದು ಊಟದ ವಿಷಯದೊಳಗೆ? ಅವರವರಿಷ್ಟ, ಅವರವ್ರಿಗೆ ಬೇಕಾದ್ದನ್ನು ಬಡಿಸ್ಕೊಂಡು ಎಲ್ಲೋ ನಮಗೆ ಎಲ್ಲಿ ಹಿತಾನೋ ಅಲ್ಲಿ ಕೂತ್ಕೊಂಡು ತಿನ್ನೋದು. ಇಬ್ಬರೂ ಮಿಂಗಲ್ಲಾಗಿ ತಿಂದವ್ರಿಗೆ ತಿನ್ನೋರ ಜೊತೆ ತಿನ್ಬಹುದು. ಆದರೆ ಕೆಲವೊಬ್ಬರಿಗೆ ಬಹಳ ಅಸಹ್ಯ ಅನ್ನಿಸ್ತದೆ ಈ ವಿಷಯ. ಆದ್ದರಿಂದ ಯಾವುದಕ್ಕೂ ಈ ಊಟದ ವಿಷಯದಲ್ಲಂತೂ ಒತ್ತಾಯ ಮಾಡೋದು ಸರಿಯೇ ಅಲ್ಲ.
ಅದು ನನಗೊಬ್ಬಳು ನನ್ನ ಫ್ರೆಂಡ್ ಕೇಳಿದಳು, ರೀ ಸಸ್ಯಕ್ಕೂ ಜೀವ ಇದೆ, ತಿಂತೀರಲ್ಲ ನೀವು, ಪ್ರಾಣಿಗಳಿಗೆ ಜೀವ ಇದೆ, ವಧೆ ಮಾಡಬೇಡ್ರಿ ತಿನ್ನಬೇಡ್ರಿ ಅಂತ ಹೇಳ್ತೀರಿ ಅಂತ ಕೇಳಿದಾಗ ನಾನು ಹೇಳಿದೆ, ಸಸ್ಯಕ್ಕೂ ಜೀವ ಇದೆ ನಿಜ, ಆದರೆ ಪ್ರಾಣಿಗಳ ಹಾಗೆ ಅವು ಎದ್ದು ನಡೆದಾಡೋದಿಲ್ಲ, ಉಸಿರಾಡೋದನ್ನು ನಮಗೆ ಕಾಣಿಸೋದಿಲ್ಲ. ಹಾಗೇನಾದರೂ ಕಾಣಿಸಿದ ದಿನ ಅಥವಾ ಅವು ನಡೆದಾಡಿದ ದಿನ ನಾನು ಅವುಗಳನ್ನು ತಿನ್ನೋದು ಬಿಡ್ತೀನಿ ಅಂತ ಹೇಳಿದಾಗ ಆಕೆ ಸುಮ್ಮನೆ ಅದ್ರೊಳಗೆ ಸುಮ್ಮನೆ ವಿತಂಡವಾದ ಯಾಕ್ರಿ ಈ ವಿಷಯದೊಳಗೆ? ತರಕಾರಿ ಮಾರ್ಕೆಟ್ನಲ್ಲಿ ರಾಜಾರೋಷವಾಗಿ ಮಾಂಸವನ್ನು ಮಾರಾಟ ಮಾಡೋದು, ಹಾದಿ ಬೀದಿಗಳು ಎಲ್ಲೆಂದರೆ ಅಲ್ಲಿ ಅದನ್ನು ಮಾರಾಟ ಮಾಡೋದು, ಅದೆಷ್ಟು ಮುಜುಗರ ಹುಟ್ಟು ಹಾಕ್ತಿದೆ ಈ ಸಸ್ಯಾಹಾರಿಗಳಿಗೆ ಅಂತಂದರೆ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ನೋಡಿದ್ರೇ ವಾಕರಿಕೆ ಬರುವಂಥ ಸನ್ನಿವೇಶಗಳನ್ನು ನಾವು ಕಣ್ಣಾರೆ ಕಂಡಾಗ ಎಲ್ಲಿಗೆ ಬಂತಪ್ಪ ಇದು ಈ ದೇಶ? ದಾಬಾ ಸಂಸ್ಕೃತಿಗೆ ಮೊರೆ ಹೊಕ್ಕು ಆಚಾರ ವಿಚಾರಗಳನ್ನೆಲ್ಲ ಮೂಲಿಗೊತ್ತಿ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನೆಲ್ಲ ತೂರಿ ಕುಲಗೆಟ್ಟಂಥ ಮಾನವ ನಿರ್ಮಾಣ ಆಗಬೇಕೇನು ಭೂಮಿ ಮೇಲೆ? ಹೌದು, ನಮ್ಮಂತೆಯೇ ಇರೋ ಪ್ರಾಣಿಗಳ ಜೀವ ತೆಗೆದು ತಿಂದು ನಾವು ತೇಗ್ತೀವಲ್ಲ, ನಾವು ಕುಲಗೆಟ್ಟಂಥ ಮನುಷ್ಯರೇ ಮಾಂಸಾಹಾರಿಗಳೆಲ್ಲರೂ ನಿಜ ಹೇಳಬೇಕು ಅಂತಂದರೆ. ಅದಕ್ಕೆ ಸಾಧ್ಯವಾದಷ್ಟು ಈ ತಾಮಸ ಗುಣಗಳನ್ನು ಹುಟ್ಟು ಹಾಕುವಂಥ ಮಾಂಸಾಹಾರವನ್ನು ಸೇವನೆ ಮಾಡೋದು ಬಿಟ್ಟು ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದು ಒಳಿತು. ಸಸ್ಯಾಹಾರ ಬೆಳೆಯೋಕೆ ಭೂಮಿಯ ಕೊರತೆ ಏನೇನೂ ಇಲ್ಲ, ಬೇಕಾದಷ್ಟು ಭೂಮಿ ಇನ್ನೂ ಇದೆ ರೀ. ಎಷ್ಟೇ ಜನಸಂಖ್ಯೆ ಹೆಚ್ಚಾದರೂ ಕೂಡ ಭೂಮಿ ಎಷ್ಟೇ ಸಣ್ಣದಿದ್ರೂ ದೇವರು ಇನ್ನೂ ಕೊರತೆ ಮಾಡಿಲ್ಲ. ಬಿತ್ತಿ ಬೆಳೆದು ಶ್ರಮಪಟ್ಟು ತಿನ್ನುವಂಥ ಮನಸ್ಸು ಮಾಡಬೇಕಷ್ಟೇ ಮನುಷ್ಯ. ಧನ್ಯವಾದ.